ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಏನಪ್ಪಾ ಇವತ್ತು ಇವಳು ಬುಕ್ಕು ಪೆನ್ನು ಎಲ್ಲ ಇಟ್ಕೊಂಡ್ ಕೂತಿದ್ದಾಳೆ ಅಂತನಾ? ಏನಿಲ್ಲ, ಸಿಂಪಲ್ಲು. ತಮ್ನೇನಲ್ಲಿ ಆಲ್ರೆಡಿ ನೀವು ನೋಡಿರ್ತೀರಾ ಯಾಕೆ ಅಂತ. ಎಸ್, ನಾನಿವತ್ತು ಚೈನೀಸ್ ಕ್ಯಾಲೆಂಡರ್ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ. ನಾನ್ ಏನ್ ನೋಡ್ದೆ, ನನಗ್ ಯಾರ್ ಸಜೆಸ್ಟ್ ಮಾಡಿದ್ರು ಇದ್ರ ಬಗ್ಗೆ ಅನ್ನೋದನ್ನ ಶೇರ್ ಮಾಡ್ತೀನಿ. ಯಾಕೆ ಇದು ಈ ಟಾಪಿಕ್ ಯಾಕೆ ಇವತ್ತು ಅಂತಂದ್ರೆ, ನನ್ನ ಹಳೇ ವಿಡಿಯೋಸ್ ನೀವು ನೋಡಿದ್ರೆ ನಾನು ಅದ್ರಲ್ಲಿ ನನ್ನ ಎರಡೂ ಮಕ್ಳದು ಪ್ರೆಗ್ನೆನ್ಸಿ ಜರ್ನಿನ ಕಂಪ್ಲೀಟ್ ಆಗಿ ಶೇರ್ ಮಾಡಿದೀನಿ. ನಾನು ನನ್ನ ಫಸ್ಟ್ನೇ ಮಗು ಹೆಣ್ಮಗು, ಎರಡನೇ ಮಗು ಗಂಡ್ ಮಗು. ಅದ್ರಲ್ಲಿ ನಾನು ಹೇಳಿದ್ದೆ, ನಾನು ಚೈನೀಸ್ ಕ್ಯಾಲೆಂಡರ್ನ ಫಾಲೋ ಮಾಡಿದ್ದೆ. ಸೊ ನಂಗೆ ಅದ್ರಲ್ಲಿ ನಾನು ಎರಡು ಮಕ್ಳಿಗೂ ನೋಡಿದ್ದು ನನಗ್ ನಿಜ ಆಯ್ತು. ಪ್ರೆಗ್ನೆಂಟ್ ಅಲ್ಲಿ ಇದ್ದವಾಗ ನಾನು ನೋಡಿದ್ದಿದ್ದು ಚೈನೀಸ್ ಕ್ಯಾಲೆಂಡರು. ನನಗಿದ್ ಯಾರಪ್ಪ ಹೇಳಿದ್ದು ಈ ರೀತಿ ಚೈನೀಸ್ ಕ್ಯಾಲೆಂಡರ್ ಅಂತ ಒಂದಿದೆ, ಅದ್ರಲ್ಲಿ ನೋಡಿದ್ರೆ ಒಂದ್ ಆಲ್ಮೋಸ್ಟ್ ಒಂದ್ 70 to 75% ನಮಗೆ ನಿಜಾನೇ ಆಗುತ್ತೆ ಅಂತ ನನಗ್ ಹೇಳಿದ್ರು. ನನ್ಗೆ ಕೋ ಸಿಸ್ಟರ್ ಇದಾರೆ, ಅವರು ಸಹ ಇದ್ರಲ್ಲೇ ನೋಡಿದ್ರಂತೆ ಚೈನೀಸ್ ಕ್ಯಾಲೆಂಡರ್ ಅಲ್ಲಿ ಅವರು ಪ್ರೆಗ್ನೆಂಟ್ ಆಗಿದ್ದಾಗ. ಸೊ ನನಗೂ ಸಜೆಸ್ಟ್ ಮಾಡಿದ್ರು, ತುಂಬಾ ಜನ ನೋಡಿದಾರೆ ಇದ್ರಲ್ಲಿ ನಾನ್ ರೆಫರ್ ಮಾಡ್ದವ್ರೆಲ್ಲ, ನೀನು ಸಹ ನೋಡು ಅಂತ ಫಸ್ಟ್ ಬೇಬಿಗೆ ಹೇಳಿದ್ರು ನನಗೆ. ಅವಾಗ ನಾನು ಚೆಕ್ ಮಾಡಿದಾಗ ಪ್ರೆಗ್ನೆಂಟ್ ಅಲ್ಲಿ ಒಂದು 6-7 ಮಂತ್ಸ್ ಏನೋ ಇದ್ದೆ ನಾನು. ಅವಾಗ ನೋಡ್ದಾಗ ನನಗೆ ಗರ್ಲ್ ಬೇಬಿ ಅಂತ ಬಂತು ನನಗೆ. ನಾನು ಅದು ಆಗೋವರೆಗೂ ನಾನು ನಂಬಿರ್ಲಿಲ್ಲ. ಆಮೇಲೆ ಹೌದಲ್ವಾ, ನಾನು ಈ ತರ ಒಂದ್ ನೋಡಿದ್ದೆ, ನಾನು ಕ್ಯಾಲೆಂಡರ್ ಚಾರ್ಟ್ ಅಲ್ಲಿ ನೋಡಿದ್ದೆ ನಾನು. ಸೊ ನಂಗದು ನಿಜ ಆಯ್ತಲ್ವಾ ಅಂತ ನನ್ ಮಗಳು ಹುಟ್ಟಾದ್ಮೇಲೆ ನನ್ಗೆ ಅನ್ನಿಸ್ತು. ಸೊ ನಾನ್ ಇದನ್ನೇ ನನ್ನ ಎರಡನೇ ಮಗನ್ಗುನು ನಾನು ಫಾಲೋ ಮಾಡಿದೆ, ಅವಾಗೂ ಸಹ ನನಗೆ ನಿಜ ಆಗಿದೆ. ಯಾಕೆ ಶೇರ್ ಮಾಡ್ಬಾರ್ದು ನಿಮಗೆ ಅಂತ ಅನ್ನಿಸ್ತು. ಇನ್ನೊಂದೇನಪ್ಪಾ ಅಂತಂದ್ರೆ, ಕೆಲವ್ರು ಕೇಳ್ಬೋದು ನನಗೆ ಪ್ರಶ್ನೆನ ಕೇಳಿದೀರ ನನಗೆ ಆಲ್ರೆಡಿ, ಏನು ಮಗು ಯಾವ್ದಾದ್ರೆ ಏನು, ಮಗು ಆಗೋದ್ ಮುಖ್ಯ ಅಲ್ವಾ, ನೀವೇನು ಯಾವಾಗ್ಲೂ ಹೆಣ್ಮಗು ಗಂಡ್ ಮಗು ಅಂತಾನೆ ಇರ್ತೀರಾ ಅಂತ ನನಗ್ ಕೇಳಿದೀರ. ಇವಾಗ ನೋಡಿ, ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ, ಪ್ರೆಗ್ನೆಂಟ್ ಆಗಿರೋ ಹೆಣ್ಮಕ್ಳಿಗೆ ತುಂಬಾ ಕುತೂಹಲ ಇರುತ್ತೆ. ಇರುತ್ತೋ ಇಲ್ವೋ ಹೇಳಿ? 100% ಕುತೂಹಲ ಇರುತ್ತೆ ಎಲ್ಲಾ ಹೆಣ್ಮಕ್ಳಿಗೂನು. ಕುತೂಹಲ ಅಂತೂ ಎಲ್ರಿಗೂ ಇದ್ದೇ ಇರುತ್ತೆ, ನನಗೂ ಇತ್ತು, ನಿಮ್ಗೂ ಇತ್ತು, ಎಲ್ರಿಗೂ ಇರುತ್ತೆ. ಯಾವ ರೀತಿ ಅಂತಂದ್ರೆ, ಯಾವ ಮಗು ಆಗ್ಬೋದು ನಮ್ಗೆ, ಹೆಣ್ಮಗುನ ಗಂಡ್ ಮಗುನ ಯಾವ್ದಾದ್ರು ಆಗ್ಲಿ, ಯಾವ ಮಗು ಅನ್ನೋದ್ ಒಂದ್ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಅಲ್ವಾ? ಅದೇ ತರಾನೇ ನನ್ಗೂ ಇತ್ತು. ನಾನು ನೋಡ್ದಾಗ ನನ್ಗದು ನಿಜ ಆಯ್ತು. ನಾನು ಹೇಳ್ತಾ ಇದ್ದೀನಲ್ಲ, ಇವಾಗ 75% ಆಲ್ಮೋಸ್ಟ್ ನಿಜಾನೇ ಆಗುತ್ತೆ. ಯಾಕಂದ್ರೆ ನಾನು ಸಜೆಸ್ಟ್ ಮಾಡಿರೋರು ಎಲ್ರು ನೋಡಿದಾರೆ, ನನಗ್ ಸಜೆಸ್ಟ್ ಮಾಡಿರೋರು ಒಂದ್ 4-5 ಜನ ಎಲ್ರು ನೋಡಿರೋದ್ರಿಂದ ಎಲ್ರಿಗೂ ನಿಜ ಆಗಿದೆ ಇದು. ಸೊ ಹಂಗಾಗಿ ನಾನು ಶೇರ್ ಮಾಡ್ತಾ ಇದ್ದೀನಿ, ನೀವು ಕೇಳಿದೀರಾ ಅನ್ನೋದಕ್ಕೋಸ್ಕರ ನಾನು ಶೇರ್ ಮಾಡ್ತಾ ಇದ್ದೀನಿ ಇದನ್ನ. ಸೊ ಇದನ್ನ ಯಾವ ರೀತಿ ನೋಡೋದು ಅಂತಾನು ಹೇಳ್ತೀನಿ ನಾನು. ಅದಕ್ಕಿಂತ ಮುಂಚೆ ಈಗ ನಾನು ತೋರ್ಸೋದಕ್ಕೂ ಮುಂಚೆ ಯಾರೆಲ್ಲ ಪ್ರೆಗ್ನೆಂಟ್ ಆಗಿರ್ತೀರಾ ಅವರಿಗೆ ಮೇನ್ ಏನಪ್ಪ ಬೇಕು, ಅವ್ರು ಏನ್ ಇಟ್ಕೋಬೇಕು ಫಸ್ಟ್ಗೆ ರೆಡಿ ಅಂತಂದ್ರೆ ಡೇಟ್ ಆಫ್ ಬರ್ತ್. ಯಾರ್ ಡೇಟ್ ಆಫ್ ಬರ್ತು ಪ್ರೆಗ್ನೆಂಟ್ ಆಗಿರ್ತೀರಲ್ಲ ಅವ್ರ ಡೇಟ್ ಆಫ್ ಬರ್ತ್ ನಿಮಗೆ ಪಕ್ಕಾ ಗೊತ್ತಿರ್ಬೇಕು. ಆಮೇಲೆ ಇಯರು ಗೊತ್ತಿರ್ಬೇಕು ನಿಮ್ಗೆ. ಇಯರ್ ಏನಾದ್ರು ನೀವು ತಪ್ಪಾಕ್ಬಿಟ್ಟು ನನಗೆ ತಪ್ಪಂತು ಅಂತಂದ್ರೆ ನಾನು ಅದಕ್ಕೆ ಹೊಣೆ ಅಲ್ಲ, ಯಾಕಂದ್ರೆ ನಿಮ್ ಡೇಟ್ ಆಫ್ ಬರ್ತ್ ನಿಮ್ ಇಯರು ನಿಮಗೆ ಕರೆಕ್ಟಾಗಿ ಗೊತ್ತಿರ್ಬೇಕು. ಆಮೇಲೆ LMP date, LMP date, EDD date ಇಷ್ಟು ಗೊತ್ತಿರ್ಬೇಕು ನಿಮ್ಗೆ, ಕರೆಕ್ಟಾಗಿ ಗೊತ್ತಿರ್ಬೇಕು. ನಿಮ್ದು ಲಾಸ್ಟ್ ಪೀರಿಯಡು, ಆಮೇಲೆ ಡೆಲಿವರಿ ಡೇಟ್ ಯಾವಾಗ ಕೊಟ್ಟಿದ್ದಾರೆ, ಇಷ್ಟುನು ರೆಡಿ ಮಾಡಿ ಇಟ್ಕೋಬೇಕು ನೀವು ಚೈನೀಸ್ ಕ್ಯಾಲೆಂಡರ್ ಓಪನ್ ಮಾಡೋದಕ್ಕೂ ಮುಂಚೆ. ಸೊ ಇವಾಗ ಇಷ್ಟುನು ರೆಡಿ ಮಾಡಿ ಇಟ್ಕೊಂಡಿದ್ದೀರಾ ಅಂತ ಆದ್ಮೇಲೆ ನೆಕ್ಸ್ಟ್ ಹೇಗ್ ನೋಡೋದು ಅಂತಂದ್ರೆ ಗೂಗಲ್ಗೆ ಹೋಗ್ಬೇಕು. ಹೇಳ್ತೀನಿ ಯಾವ ರೀತಿ ನೋಡೋದು ಅಂತ ನೋಡಿ. ಇವಾಗ ಈ ತರ ಗೂಗಲ್ ಹೋದಾಗ ನಿಮ್ಗೆ ತುಂಬಾನೇ ಸಿಗುತ್ತೆ ಚೈನೀಸ್ ಚಾರ್ಟ್ ಬಗ್ಗೆ. ನೋಡಿ, ಒಂದ್ಸಲಿ ಓದ್ಕೊಳ್ಳಿ, ನಿಮಗ್ ಗೊತ್ತಿಲ್ಲ ಅಂದ್ರೆ ಓದ್ಕೊಳ್ಳಿ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೆ ಅದನ್ನ ಓಪನ್ ಮಾಡಿ. ಯಾಕಂದ್ರೆ ಒಂದು ಒಂದು ನೋಡಿ ಈ ತರ ಪಿಂಟ್ರೆಸ್ಟ್ ಅಂತ ಇದೆ, ಆಮೇಲೆ ನೋಡಿ ಈ ತರದ್ ಒಂದಿದೆ, ಪ್ಯಾಂಪರ್ಸ್ ಕಡೆಯಿಂದ ಒಂದಿದೆ, ಬೇಬಿ ಸೆಂಟರ್ ಕಡೆಯಿಂದ ಒಂದು ಚೈನೀಸ್ ಚಾರ್ಟು, ಈ ತರ ಒಂದ್ ಒಂದು ಆಪ್ ಒಂದ್ ಒಂದು ಬ್ರ್ಯಾಂಡ್ ಇಂದ ಒಂದ್ ಒಂದ್ ತರ ಚಾರ್ಟ್ ಸಿಗುತ್ತೆ ನಿಮ್ಗೆ. ಅದ್ರಲ್ಲಿ ಒಂದ್ ಒಂದ್ರಲ್ಲಿ ಏನ್ ಕೇಳ್ತಾರೆ ಗೊತ್ತಾ, ಬರೀ ಮದರ್ದು ಡೇಟ್ ಆಫ್ ಬರ್ತ್ ಕೇಳ್ತಾರೆ, ಇಯರ್ ಕೇಳ್ತಾರೆ, ಆಮೇಲೆ ಇಲ್ಲಾಂದ್ರೆ ಒಂದ್ ಒಂದ್ರಲ್ಲಿ LMP, ಒಂದ್ ಒಂದ್ರಲ್ಲಿ EDD, ಈ ತರ ಎಲ್ಲ ಕೇಳ್ತಾರೆ. ಸೊ ಹಂಗಾಗಿ ಇವಾಗ ನಾನು ಯಾವ್ದು ಓಪನ್ ಮಾಡ್ತಾ ಇದ್ದೀನಪ್ಪಾ ಅಂತಂದ್ರೆ ನಾನು ಇದನ್ನ ಓಪನ್ ಮಾಡ್ತೀನಿ. ಸೊ ಇದ್ರಲ್ಲಿ ಏನ್ ಕೇಳಿದಾರೆ ನೋಡಿ. ಇವಾಗ ನನಗೆ ಫಸ್ಟ್ ನಾನು ನಿಮಗೊಂದು ಕನ್ಫರ್ಮ್ ಮಾಡ್ತೀನಿ. ಸೊ ಫಸ್ಟ್ ಇವಾಗ ನನ್ಗೆ ಆಲ್ರೆಡಿ ಮಗು ಆಗಿದೆ ಅಲ್ವಾ. ಸೊ ನನ್ ಫಸ್ಟ್ ಬೇಬಿ ಯಾವುದು ಎಲ್ರಿಗೂ ಗೊತ್ತು. ನನ್ ಫಸ್ಟ್ ಬೇಬಿ ಬಂದು ಚಿನ್ನಿ ಗರ್ಲ್, ಓಕೆನಾ. ಅವಳು 2021 ಅಲ್ಲಿ ಹುಟ್ಟಿದ್ದು. ಅವಾಗ ನನಗೆ ಎಷ್ಟು ಇಯರು ಅಂತ ನನಗೆ ಗೊತ್ತಿರ್ಬೇಕು, ಮತ್ತೆ ನನ್ನ ಡೇಟ್ ಆಫ್ ಬರ್ತ್ ಕರೆಕ್ಟಾಗಿ ಗೊತ್ತಿರ್ಬೇಕು. ಸೊ ನಾನಿವಾಗ ಡೇಟ್ ಆಫ್ ಬರ್ತ್ ಹಾಕ್ತೀನಿ, ಹಾಕ್ಬಿಟ್ಟು ನೀವು ವಾಪಸ್ ಬರ್ತೀನಿ ನಾನು. ಸೊ ನೋಡಿ, ನನ್ನ date of birth, mother's date of birth ನಾನು ಹಾಕಿದ್ದೀನಿ already. Mother's date of birth Chinni ಹುಟ್ಟಿದ್ ಯಾವಾಗ, 2021 ಅಲ್ಲಿ. ಸೊ ಎರಡು ಸಹ ಇಯರ್ ಆಫ್ ಕನ್ಸೆಪ್ಷನ್ ಅಂತ ಅಂದ್ರೆ ನಾವ್ ಯಾವ ಇಯರ್ ಅಲ್ಲಿ ಪ್ರೆಗ್ನೆಂಟ್ ಆಗಿದ್ದು. ಸೊ ಮಂತ್ ಆರ್ ಇಯರ್, ಇಲ್ಲಿ ಇಯರ್ ಕೇಳಿದರೆ ನಾನು 2021 ಆಯ್ತಾ. So next get gender calendar ನೋಡಿ ಬಂತು. ನೋಡಿ ಈ ರೀತಿ ಬರುತ್ತೆ ಜೆಂಡರ್ ಕ್ಯಾಲೆಂಡರು, ಈ ರೀತಿ ಬರುತ್ತೆ.
ಸೊ ನೋಡಿ ಈ ರೀತಿ ಬಂದಿದೆ. ನೋಡಿ ಇವಾಗ ನೋಡಿ ಈ ರೀತಿ ಬಂದಿದೆ ಅಲ್ವಾ. ನೋಡಿ ಇದರಲ್ಲಿ ಇಯರ್, ಡೇಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಸ್ಟಾರ್ಟ್ ಡೇಟ್ ಬಂದು December 4, 2021, end date ಬಂದು January 2, 2022. So ನಂದು December 4, 2021 ಇಂದ, ಅಂದ್ರೆ ನನ್ನ ಮಗಳು December 13 ಹುಟ್ಟಿರೋದು. ಸೊ ಹಂಗಾಗಿ ಹೋಗಿ ನೋಡೋಣ ಈಗ. ನೋಡಿ, ಮದರ್ಸ್ ಚೈನೀಸ್ ಏಜ್ ಅಂದ್ರೆ ನನಗವಾಗ ಮದರ್ಸ್ ಚೈನೀಸ್ ಏಜ್ ಅಲ್ಲಿ 32. ಸೊ 32 ಅಲ್ಲಿ ಗರ್ಲ್ ಬೇಬಿ ನೋಡಿದ್ರಿ ಅಲ್ವಾ, ಗರ್ಲ್ ಬೇಬಿ ರೀತಿ ನೋಡೋದು. ಇವಾಗ ನನ್ಗೆ ಆಲ್ರೆಡಿ ಮಗು ಆಗೋಗಿದೆ. ಸೊ ಹಂಗಾಗಿ ನಿಮ್ಗೆ ಆಗಿರೋದನ್ನ ತೋರಿಸ್ತಾ ಇದ್ದೀನಿ. ಸೊ ಯಾವ ರೀತಿ ನೋಡೋದು ಅಂತ ಗೊತ್ತಾಯ್ತಲ್ವಾ ನಿಮ್ಗೆ. ನೋಡಿ ಎಲ್ಲ ಇಲ್ಲೇ ಕೊಟ್ಟಿರ್ತಾರೆ, ಸಿಂಪಲ್ ಆಗಿ ನೋಡ್ಕೋಬಹುದು. 2020, 21 ನೋಡಿ ಎಲ್ಲ ಯಾವ ಇಯರ್ ಅಲ್ಲಿ ಇರುತ್ತೆ ಆ ಇಯರ್, ಮಂತ್, ಮತ್ತೆ ಚೈನೀಸ್ ಕಡೆಯವರಿಂದ ಎಷ್ಟನೇ ಮಂತು ಅಂತ ಅವ್ರದ್ದು ಕ್ಯಾಲೆಂಡರ್ ಬೇರೆ ತರ ಇರುತ್ತೆ, ನಮ್ದು ಕ್ಯಾಲೆಂಡರ್ ಬೇರೆ ತರ ಇರುತ್ತಲ್ವಾ. ಸೊ ಹಂಗಾಗಿ ನೋಡಿದ್ರ. ಇವಾಗ ನೆಕ್ಸ್ಟ್ ನನ್ ಮಗುಂದು ಸಹ ತೋರಿಸ್ಬಿಡ್ತೀನಿ ನಾನು ಹಂಗೆ, ಅಂದ್ರೆ ಸೆಕೆಂಡ್ ಬೇಬಿದು ಸಹ ತೋರಿಸ್ತೀನಿ ನಾನು. ಸೊ ನೆಕ್ಸ್ಟ್ ನನ್ ಮಗ ಎರಡನೇವನಲ್ವಾ, ಬಾಯ್ ಬೇಬಿ, ಅವನು ಹುಟ್ಟಿದ್ ಯಾವಾಗ? 2024. ಸೊ ನೋಡಿ ಹಂಗೆ mother's age, date of birth ಹಾಕಿದೀನಿ. ನೆಕ್ಸ್ಟ್ 2024 ಅಲ್ವಾ. ನೋಡಿ ನೆಕ್ಸ್ಟ್ ನನ್ನ ಮಗಂದು ತೋರಿಸ್ತಾ ಇದ್ದೀನಿ. 34, mother's Chinese age, boy baby. ನೋಡಿದ್ರಲ್ಲ ಹಿಂಗೆ. ಇವಾಗ ಗೊತ್ತಾಯ್ತಾ ಯಾವ ರೀತಿ ನೋಡೋದು ಅಂತ ಹೇಳಿ. ಸೊ ಇದು ನನಗ್ ನಿಜ ಆಗಿದೆ, ನಿಮ್ಗೂ ಸಹ ನಿಜ ಆಗ್ಬೇಕು ಅಂತ ಏನಿಲ್ಲ. ನಿಜ ಆದ್ರೂ ಆಗ್ಬೋದು, ಆಗ್ದೇನೂ ಇರ್ಬೋದು. ಇದನ್ನ ಜಾಸ್ತಿ ತಲೆಗೆ ಹಾಕೊಳಕ್ ಹೋಗ್ಬೇಡಿ. ಆಲ್ಮೋಸ್ಟ್ ನಾನು ಹೇಳ್ದಂಗೆ 75% ನಿಜ ಆಗಿದೆ. ಇವಾಗ ಒಂದ್ ಒಂದ್ ಆಪ್ ಅಲ್ಲಿ ಒಂದ್ ಒಂದ್ ರೀತಿ ತೋರ್ಸುತ್ತೆ. ಒಂದ್ರಲ್ಲಿ ಇವಾಗ ನನಗೆ ಫಸ್ಟ್ ಬೇಬಿ ಗರ್ಲ್ ಆಗಿದೆ ಒಂದು ಫುಲ್ಲು. ನಾನು ಯಾವ್ದ್ರಲ್ಲಿ ನೋಡಿದೀನೋ ಅದ್ರಲ್ಲೆಲ್ಲ ಕರೆಕ್ಟಾಗೆ ತೋರ್ಸಿದೆ, ಆಲ್ಮೋಸ್ಟ್ ಕರೆಕ್ಟಾಗೆ ತೋರ್ಸುತ್ತೆ ಚೈನೀಸ್ ಚಾರ್ಟ್ ಅಲ್ಲಿ. ಕೆಲವೊಬ್ರಿಗೆ ನೋಡಕ್ ಬರ್ದೇ ಇರೋವಾಗ ಮತ್ತೆ ಏನಾದ್ರು ಮಿಸ್ಟೇಕ್ ಏನಾದ್ರು ಮಾಡಿದ್ರೆ ಡೇಟ್ಸ್ಗಳಲ್ಲಿ, ಅವಾಗ ಏನಾದ್ರು ತಪ್ಪು ತೋರ್ಸಿದ್ರೆ ಅದು ನಿಮ್ ಫಾಲ್ಟ್ ಆಗಿರುತ್ತೆ.
ಎಲ್ಲನೂ ನಿಜ ಎಲ್ಲನೂ ನಂಬೇಕು ಅಂತ ಅಲ್ಲ. ಸೊ ನಮ್ ಕುತೂಹಲಕ್ಕೆ, ನಮ್ಮ ಕ್ಯೂರಿಯಾಸಿಟಿಗೆ ಇದೊಂದು ಟ್ರೈ ಮಾಡ್ಕೊಬೋದು ಯಾರಾದ್ರೂ. ಸೊ ಈ ತರ ಯಾರಾದ್ರೂ ಟ್ರೈ ಮಾಡಿದ್ರೆ ಅವ್ರು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಿಮಗೆ ಎಷ್ಟು ನಿಜ ಆಯ್ತು, ಎಷ್ಟು ಸುಳ್ಳಾಯ್ತು ಅನ್ನೋದನ್ನ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡಿ, ಆಮೇಲೆ ಈ ತರದ್ ಇನ್ನೊಂದು ಚಾರ್ಟ್ ಇರುತ್ತೆ, ಚೈನೀಸ್ ಜೆಂಡರ್ ಚಾರ್ಟ್ ಅಂತ ಅನ್ಬಿಟ್ಟು. ಇದ್ರಲ್ಲೂ ಸಹ ಈಸಿಯಾಗಿ ನೋಡ್ಕೊಬೋದು. ಪಿಂಕ್ ಇರೋದೆಲ್ಲ ಗರ್ಲ್ ಬೇಬಿ, ಬ್ಲೂ ಇರೋದೆಲ್ಲ ಬಾಯ್ ಬೇಬಿ, ಓಕೆನಾ? ಮಂತ್ ಆಫ್ ಕನ್ಸೆಪ್ಷನ್ ಇದು ನೋಡಿ, ಏಜ್ ಅಟ್ ಕನ್ಸೆಪ್ಷನ್, ನಿಮ್ಮ ಏಜ್ ಕರೆಕ್ಟಾಗಿ ಗೊತ್ತಿರಬೇಕು, ಮತ್ತೆ ಮಂತ್ ಆಫ್ ಕನ್ಸೆಪ್ಷನ್ ಯಾವ ಯಾವ ಮಂತ್ ಅಲ್ಲಿ ಲಾಸ್ಟ್ ಪೀರಿಯಡ್ ಆಗಿದ್ದು ಅಂತ ಇಷ್ಟು ಗೊತ್ತಿದ್ರೆ ಇದರಲ್ಲಿ ಆರಾಮಾಗಿ ನೀವು ನೋಡ್ಕೊಬೋದು ಯಾವ ಬೇಬಿ ಅಂತ ಅನ್ಬಿಟ್ಟು. ಇದ್ರಲ್ಲೂ ಸಹ ನೀಟಾಗಿ ಗೊತ್ತಾಗುತ್ತೆ, ಅಕಾರ್ಡಿಂಗ್ ಟು ಚೈನೀಸ್ ನಾನು ಹೇಳ್ತಾ ಇರೋದು. ಸೊ ನಾನು ಹೇಳಿದ್ನಲ್ಲ, ಈ ಚಾರ್ಟಲ್ಲೂ ಸಹ ನೋಡ್ಬೋದು ಅಂತ. ನೋಡಿ, 75% ಅಷ್ಟೇ ನಂಬೇಕು ಅಂತ ಹೇಳಿದ್ನಲ್ಲ, ನೋಡಿ ಇಲ್ಲೇ ತೋರಿಸ್ಬಿಡ್ತೀನಿ. 25% ಏಜ್ ಅಟ್ ಕನ್ಸೆಪ್ಷನ್ ಅಂತ ಇದ್ರ ಇದೆಯಲ್ಲ, 31 ಇಯರ್ಸ್ ಅಲ್ಲಿ ಗರ್ಲ್ ಬೇಬಿ ಆಯ್ತು ಅಂತ ಹೇಳದ್ನಲ್ಲ. ನೋಡಿ, ಮಂತ್ ಆಫ್ ಕನ್ಸೆಪ್ಷನ್ ಬಂದು ಮಾರ್ಚ್. ನೋಡಿ, ನನ್ಗವಾಗ ಈ ಚಾರ್ಟ್ ಅಲ್ಲಿ ನನಗೆ ಬಾಯ್ ಬೇಬಿ ತೋರಿಸ್ತಿದೆ. ಬ್ಲೂ ಕಲರ್ ಇರೋದೆಲ್ಲ ಬಾಯ್ ಬೇಬಿ, ನೋಡಿದ್ರಾ? ಇಲ್ಲೇ ಗೊತ್ತಾಯ್ತಾ? ಸೊ ಅದಕ್ಕೆ ಎಷ್ಟು ನಂಬೇಕೋ ಅಷ್ಟೇ ನಂಬೇಕು. ಇವಾಗ ನನಗ್ ನಿಜ ಆಗಿರೋದು ನಿಮಗ್ ಆಗ್ಬೇಕು ಅಂತ ಏನಿಲ್ಲ, ನಿಮಗ್ ಆಗದೆ ಇರೋದು ನನಗ್ ಆಗ್ಬಾರ್ದು ಅಂತ ಏನಿಲ್ಲ. ಸೊ ನೋಡಿ, ಅದೇನೆ 34 ಏಜ್ ಅಲ್ಲಿ ಮೇ ಮಂತ್ ಅಲ್ವಾ, ನನ್ ಮಗಂದು May month, so boy baby. ನೋಡಿ, ನನ್ ಮಗಳದ್ ಇಲ್ಲಿ ತಪ್ಪಾಗಿ ತೋರಿಸ್ತು, ನನ್ ಮಗಂದು ಕರೆಕ್ಟ್ ಆಗಿ ತೋರ್ಸಿದೆ ಇಲ್ಲಿ. ಸೊ ಹಂಗೆ ಒಂದ್ ಒಂದು ನಿಜ ಇರುತ್ತೆ, ಒಂದ್ ಒಂದು ತಪ್ಪಿರುತ್ತೆ. ನಾನು ಅದಕ್ಕೆ ಫಸ್ಟಿಗೆ ಹೇಳ್ಬಿಟ್ಟಿದೀನಿ, 75% ಇನ್ 25% ನಂಬೋದಕ್ಕಾಗಲ್ಲ ಅಂತ. ಆದ್ರೆ ನನ್ನ ವಿಷಯದಲ್ಲಿ ಎರಡೂ ಸಹ ಕರೆಕ್ಟ್ ಆಗಿದೆ, ನನ್ನ ಫ್ಯಾಮಿಲಿಲೂ ಕರೆಕ್ಟ್ ಆಗಿದೆ. ನೋಡೋ ರೀತಿ ಗೊತ್ತಿರ್ಬೇಕು. ಮತ್ತೆ ಇಲ್ಲೇ ನೋಡಿ, ಒಂದ್ ಆಪ್ ಅಲ್ಲಿ ಕರೆಕ್ಟ್ ಆಗಿ ಎರಡು ತೋರಿಸ್ತು, ಇನ್ನೊಂದ್ ಆಪ್ ಅಲ್ಲಿ ಈ ರೀತಿ ತೋರಿಸ್ತಿದೆ, ಓಕೆನಾ? ಸ್ವಲ್ಪ ಜನಕ್ಕೆ ಉತ್ತರ ಸಿಕ್ತು ಅಂತ ಅನ್ಕೊಂತೀನಿ. ಚೈನೀಸ್ ಕ್ಯಾಲೆಂಡರು ಯಾವ ರೀತಿ ನೋಡೋದು, ಮತ್ತೆ ಅದು ಎಷ್ಟು ನಿಜ, ಎಷ್ಟು ಸುಳ್ಳು, ಮತ್ತೆ ಎಷ್ಟು ನಂಬಿದ್ರೆ ಒಳ್ಳೇದು, ಎಷ್ಟು ನಂಬದೇ ಇದ್ರೆ ನಾವು ಚೆನ್ನಾಗಿರ್ತೀವಿ ಅನ್ನೋದು ಕೂಡ ನಿಮಗ್ ಗೊತ್ತಾಗಿರುತ್ತೆ. ಸೊ ಕ್ಯೂರಿಯಾಸಿಟಿಗೋಸ್ಕರ ಅಂದ್ರೆ ನೋಡ್ಕೊಳ್ಳಿ, ಇದನ್ನೇ ತಲೆಗೆ ಹಚ್ಕೊಳ್ಳೋರಾದ್ರೆ ಖಂಡಿತ ಇದನ್ನ ನೋಡಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much for watching.